ನಾವು ಆ್ಯಕ್ಚುಲಿ ಕಾಶ್ಮೀರಿನ ಪೆಹಲ್ಗಾಮಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ಪಾಯಿಂಟ್ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಲೈಕ್ ಸೆವೆನ್ ಪಾಯಿಂಟ್ಸ್ ಏಳು ಪಾಯಿಂಟ್ ಇದೆ, ಅದು ಮೂರನೇ ಪಾಯಿಂಟ್ ಸ್ವಿಜ್ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ. ಅಲ್ಲಿ ಹೋಗಿದ್ವಿ. ನಾನು ನಾನು ಕೂತಿದ್ದೆ ಒಂದು ಕಡೆ. ನಂಗೆ ಆ ದಿನ ಸ್ವಲ್ಪ ನಾನು ಏನು ತಿಂದಿರಲಿಲ್ಲ, ಹಂಗಾಗಿ ನಮ್ಮ ಅಪ್ಪ ಅಮ್ಮ ಬೇರೆ ಸ್ನ್ಯಾಕ್ಸ್ ತರಕ್ಕೆ ಹೋದ್ರು. ಅಪ್ಪ ಅಪ್ಪ
ಇದು ಕಮ್ಮಿ ಹತ್ರ ಇಡಿ.
ಅಪ್ಪ ಅಭಿಜ ನನ್ ನನ್ನನ್ನು ಕರ್ಕೊಂಬನ್ ಬರಕ್ ಅಮ್ಮನ್ ಕಳಿಸಿದ್ರು. ಆ ಅಮ್ಮ ನನ್ನನ್ನು ಕರ್ಕೊಂಡ್ ಬರ್ತಿದ್ರು. ಅಪ್ ತಕ್ಷಣ ಶೂಟ್ ಔಟ್, ನಂಗೆ ಶೂಟ್ ಔಟ್ ಸೌಂಡ್ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ, ಫೈರ್ ವರ್ಕ್ಸು ಅಥವಾ ಸಿ ಆರ್ ಪಿ ಎಫ್ ಇಂದೇನೋ ಟ್ರೈನಿಂಗ್ ನಡೀತಿದೇನೋ, ಅದಕ್ಕೆ ಅದ್ರದ್ದೇನೋ ಅನ್ಕೊಂಡ್ವಿ. ನೋಡಿದ್ರೆ ಎಲ್ಲರೂ ಓಡಕ್ ಶುರು ಮಾಡಿದ್ರು. ಅವಾಗ ನಮಗೆ ಗೊತ್ತಾಯ್ತು ಇದು ಟೆರರಿಸಮ್ ಅಂತ. ಎಲ್ಲರೂ ಅಲ್ಲಿ ಹಂಗೆ ಅನ್ಕೊಂಡಿದ್ವಿ. ಆಮೇಲೆ ಎಲ್ಲರಿಗೂ ಆಮೇಲೆ ರಿಯಲೈಸ್ ಆಯ್ತು ಇದು ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತ. ಎಲ್ಲರೂ ಓಡ್ತಿದ್ವಿ. ಆ ತಕ್ಷಣ ನಾನು ನಾನು ಅಮ್ಮ ಕೈ ಇಟ್ಕೊಂಡು ಓಡ್ತಿದ್ವಿ. ಅಪ್ಪ ಎಲ್ಲಿ ಅಂತ ತಿರುಗಿ ನೋಡೋಷ್ಟೊತ್ತಿಗೆ ಅವ್ರಿಗೆ ಶೂಟ್ ಆಗ್ಬಿಟ್ಟಿತ್ತು ಆ ಟೈಮಿಗೆ. ಅಷ್ಟೇ, ಇನ್ನೇನು ಹೇಳೋದು.
ಅಲ್ಲಿ ಸಹಕಾರ ಹೇಗಿತ್ತು ಪುಟ್ಟ ಪರಿಸ್ಥಿತಿ?
ಹಾ,
ಆ ಪರಿಸ್ಥಿತಿ ಹೇಗಿತ್ತು ಅಲ್ಲಿ?
ಸಾಕಾರ ಅಲ್ಲಿ ಜನರ ಸಾಕಾರ.
ಅಲ್ಲಿ ಲೋಕಲೈಟ್ಸ್ ತುಂಬಾ ಹೆಲ್ಪ್ ಮಾಡಿದ್ರು. ಆಮೇಲೆ ಆ ನಮ್ಮ ಇವರು ಕರ್ನಾಟಕದ ತೇಜಸ್ವಿ ಸೂರ್ಯ, ಇನ್ನೂ ಸುಮಾರು ಮೇಲಾಧಿಕಾರಿಗಳು, ಅಲ್ಲಿ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಪೊಲೀಸು, ಮಿಲಿಟರಿ ಪೊಲೀಸ್, ಅಲ್ಲಿ ಕಾಶ್ಮೀರಲ್ಲಿ ಪೊಲೀಸ್ ಎಲ್ಲರೂ ಹೆಲ್ಪ್ ಮಾಡಿದ್ರು. ಅವ್ರ ಅವರಿಂದ ನಾವು ಇಲ್ಲಿಗೆ ಬರಕಾಯ್ತು.
ಏನು ವರ್ಡ್, ಲಾಸ್ಟ್ ವರ್ಡ್ ಹೇಳಿದ್ರು ಟೆರರಿಸ್ಟ್ ವರ್ಡ್ ಯಾವ ತರ ಇತ್ತು?
ಹಾ,
ಬಿಹೇವಿಯರ್ ಟೆರರಿಸ್ಟ್ಗಳ
ಏನು
ಏನ್ ಹೇಳಿದ್ರು ಅವರು?
ಬಿಹೇವಿಯರ್ ಬಿಹೇವಿಯರ್ ಹೇಗಿತ್ತು ಅಂತ,
ಯಾರ್ದು?
ಅವರ ಬಿಹೇವಿಯರ್ ಬಿಹೇವಿಯರ್ ಹೇಗಿತ್ತು?
ಅವ್ರು ಆರಾಮಾಗಿ ಅಲ್ಲಿ ಏನು ಅಲ್ಲಿ ಆ ಪಾಯಿಂಟ್ ಟಾಪ್ ಪಾಯಿಂಟ್ ಅಲ್ಲಿ ಯಾರು ಏನು ಸೆಕ್ಯೂರಿಟಿ ಇರ್ಲಿಲ್ಲ. ಕೆಳಗಡೆ ಎಲ್ಲ ಸೆಕ್ಯೂರಿಟಿ ಇತ್ತು. ಅಲ್ಲಿ ಆ ಜಾಗದಲ್ಲಿ, ಆ ಘಟನೆ ನಡೆದಿದ್ದ ಜಾಗದಲ್ಲಿ ಏನು ಸೆಕ್ಯೂರಿಟಿ ಇರ್ಲಿಲ್ಲ. ಅಲ್ಲಿ ಅವ್ರು ಆರಾಮಾಗಿ ಅವ್ರಿಗೆ ಶೂಟ್ ಮಾಡ್ಕೊಂಡು ಹೋಗ್ತಿದ್ರು ಅವರು.
ಅಲ್ಲಿ ಶಾಪ್ಸ್ನವರು ಆ ಘಟನೆ ಆದ ತಕ್ಷಣ ಹೆಂಗ ಸ್ಪಂದಿಸಿದ್ರು? ಸುತ್ತಮುತ್ತ ವ್ಯಾಪಾರಸ್ಥರಿದ್ರಲ್ಲ,
ಅವರೆಲ್ಲರೂ ಓಡೋದ್ರು.
ಪೊಲೀಸ್ ಎಷ್ಟೊತ್ತಿಗೆ ಬಂದ್ರು ಅಲ್ಲಿಗೆ?
ನಮಗೆ ಅಲ್ಲಿ ಕಾಶ್ಮೀರಿನ ಲೋಕಲೈಟ್ಸ್ ನಮಗೆ ಕೆಳಗಡೆ ಕರ್ಕೊಂಬಂದ್ರು. ಪೊಲೀಸ್ ಪೊಲೀಸ್ ಎಲ್ಲ ಅದಾದ್ಮೇಲೆ ಅದು ಹೆಲಿಕಾಪ್ಟರ್ ಇಂದ ಬಾಡಿಗಳನ್ನ ತಗೊಂಬಂದ್ರು ಅನ್ಸುತ್ತೆ.
ಈಗ ಉಳಿದಂತ ಇನ್ನು ಎಷ್ಟು ಫ್ಯಾಮಿಲಿಗಳು ಬಂದಿದ್ರು? ಯಾರ ಪರಿಸ್ಥಿತಿ ಯಾವ ಥರ ಇತ್ತು?
ಆ ನಾನಂತೂ ಸುಮಾರು ಜನ ಅವರು ಡೆತ್ ಆಗಿದ್ ಸುಮಾರು ಜನ ನೋಡ್ದೆ, ಕಣ್ಣಾರೆ ನೋಡ್ದೆ.
ನಿಮ್ಮನ್ನ ನೀವು ಬಿದ್ದ ತಕ್ಷಣ ಎತ್ಕೊಂಬಂದ್ರಲ್ಲ, ಅವ್ರು ಯಾರು
ಅವ್ರು ಕಾಶ್ಮೀರಿನ ಲೋಕಲೈಟ್ಸ್ ಅವರು.
ಏನು ಹೆಂಗೆ ಹೆಲ್ಪ್ ಮಾಡಿದ್ರು ಆ ಟೈಮಿಗೆ?
ಆ ಅವರು ನಮಗೆ ನೀವು ಇಲ್ಲೇ ಇದ್ರೆ ಏನು ಉಪಯೋಗ ಆಗಲ್ಲ, ಆ ಬಾಡಿನ ಹೇಗೋ ನಿಮಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ಅವರು ಕಾಶ್ಮೀರಿನ ಲೋಕಲೈಟ್ಸ್ ನಮ್ಮನ್ನ ಕೆಳಗಡೆ ಕರ್ಕೊಂಬಂದ್ರು.
ಹೇಗೆ ಹೆಲ್ಪ್ ಮಾಡಿದ್ರು? ನಿಮ್ಗೆ ಏನಾರು ಇಂಜುರಿ ಆಗಿತ್ತಾ?
ಆ ಏನಾಗಿಲ್ಲ,
ನಿಮ್ಗೆ ಇಂಜುರಿ ಆಗಿತ್ತ ಏನಾರು?
ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ ನಿಮ್ಗೆ ಅಲ್ಲಿ ಏನೋ ಪರಿಸ್ಥಿತಿ ಇದೆ ಅಂತ ಬಿಟ್ಟು ಈ ಥರ
ಗೊತ್ತೇ ಆಗಿರ್ಲಿಲ್ಲ. ಆಕ್ಚುಲಿ ಅಲ್ಲಿ ಅಲ್ಲಿ ಪೆಹಲ್ಗಾಮಲ್ಲಿ ಅಟ್ಯಾಕ್ ಆಗಿದ್ದು ಫಸ್ಟ್ ಟೈಮ್ ಅಂತೆ. ಇದುವರೆಗೂ ಯಾವತ್ತೂ ಅಲ್ಲಿ ಪೆಹಲ್ಗಾಮಿಗೆ ಎಸ್ಪೆಷಲಿ ಟೂರಿಸ್ಟ್ ಟೂರಿಸ್ಟ್ಗಳಿಗೆ ಟಾರ್ಗೆಟೇ ಮಾಡಿರ್ಲಿಲ್ಲ ಅಂತೆ.
ಎಷ್ಟು ಎಷ್ಟೊತ್ತು ನೀವು ಹೋಗಿ ಎಷ್ಟೊತ್ತಿಗೆ ಆ ಥರ ಫೈರ್ ಆಯ್ತು?
ಆ ನಾವಲ್ಲಿ ಹೋಗಿ ಒಂದು ಹತ್ತು ನಿಮಿಷಕ್ಕೆ ಹಂಗೆಲ್ಲ ಆಗಿದ್ದು.
ಪ್ರಕ್ರಿಯೆ ಎಷ್ಟು ನಿಮಿಷಕ್ಕೆ ಮುಗಿದೋಯ್ತು?
ಇಡೀ ಪ್ರಕ್ರಿಯೆ ಎಷ್ಟು ನಿಮಿಷ ಮುಗಿದೋಯ್ತು ಅಂತ?
ಆ ಒಂದ್ ಹ- ಎಲ್ಲ ವಿತ್ ಹತ್ತು ನಿಮಿಷದಲ್ಲೇ ಎಲ್ಲ ಆಗಿದ್ದು ಕಿಲ್ಲಿಂಗ್ಸ್ ಎಲ್ಲ. ಕೆಳಗಡೆ ಕೆಳಗಡೆ ಬಂದಿದ್ ನಾವು ಆಗಿತ್ತು. ಆ, ನಾವು ಒನ್ ಅವರ್ ಅಲ್ಲೇ ಇದ್ವಿ, ಅಪ್ಪನ್ ಡೆಡ್ ಬಾಡಿ ಜೊತೆ ಅಲ್ಲೇ ಇದ್ವಿ.
ಅವರು ಆ ಟೆರರಿಸ್ಟ್ಗಳು ಆ ಟೈಮಿಗೆ ಎಷ್ಟು ನಿಮಿಷ ಫೈರ್ ಮಾಡಿರ್ಬೋದು ಅವರು?
ವಿತ್ ಇನ್ ಟೆನ್ ಮಿನಿಟ್ಸ್ ಎಲ್ಲ ಆಗ್ಬಿಟ್ಟಿತ್ತು.
ಸೊ ಹೆಣ್ಮಕ್ಳನ್ನ ಮತ್ತೆ ಮಕ್ಕಳನ್ನ ಯಾರನ್ನೂ ಮುಟ್ಲಿಲ್ಲ?
ಆ ಆಹಾ.
ಹೆಣ್ಮಕ್ಳು ಮಕ್ಕಳನ್ನ ಯಾರನ್ನೂ ಮುಟ್ಲಿಲ್ಲ? ಕುರಾನ್ ಓದಿ ಅಂತ ಏನಾದ್ರು ಹೇಳಿದ್ರ?
ಆ ಅದು ಬೇರೆಯವ್ರಿಗೆ ಹೇಳಿದ್ರ ಅನ್ಸುತ್ತೆ.
ಕುರಾನ್ ಓದಿ.
ಕೆಲವೊಬ್ಬರಿಗೆ ಈಗ ನಾವು ಹಿಂದೂಸ್ ಅಂತ ಗೊತ್ತಾದ್ಮೇಲೆ ಅವ್ರು ಡೈರೆಕ್ಟ್ ಶೂಟ್ ಮಾಡ್ಯಾರ.
ಸೊ ಯಾವ ತರ ಆಕ್ಷನ್ ಆಗ್ಬೇಕು ಅಂತ ಬಯಸ್ತೀಯ ಪುಟ್ಟ ಮುಂದೆ?
ಗೊತ್ತಿಲ್ಲ, ನಮ್ಮ ನಂಗೆಲ್ಲ ಪೂರ್ತಿ ಭರವಸೆ ಇದೆ ಇಂಡಿಯನ್ ಆರ್ಮಿಲಿ ದೇವ್ರಿಗೆ.
ಗೌರ್ಮೆಂಟ್ ಮೇಲಿದೆ, ಅವರು ಏನಾದ್ರು ಆಕ್ಷನ್ ತಗೊಂತಾರೆ ಅಂತ ನಂಬಿಕೆ ಇದೆ.
ಹ್ಮ್ ಹ್ಮ್ ಭರವಸೆ ಇದೆ.
ಯಾರ್ಯಾರು ನಿಮ್ ಜೊತೆ ಮಾತಾಡ್ಯಾರೆ?
ಹಾ
ಯಾರು ರಾಜ್ಯ ಸರ್ಕಾರದವ್ರು, ಕೇಂದ್ರ ಸರ್ಕಾರ ಯಾರು ಮಾತಾಡ್ಯಾರ ಪುಟ್ಟ?
ಸುಮಾರು ಜನ ಮಾತಾಡ್ಯಾರ. ಈಗ ಅಮ್ಮನ ಜೊತೆನೂ ಮಾತಾಡ್ಯಾರೆ, ತೇಜಸ್ವಿ ಸೂರ್ಯ ಅವ್ರು ಮಾತಾಡ್ಯಾರೆ, ಇನ್ನು ಸಿ ಎಂ ಎಲ್ಲರೂ ಮಾತಾಡ್ಯಾರೆ, ಖರ್ಗೆ ಸರ್.
ಪ್ರಹ್ಲಾದ್ ಜೋಶಿ.
ಆ
ಪ್ರಹ್ಲಾದ್ ಜೋಶಿ.
ಕೇಳಿಸ್ಲಿಲ್ಲ.
ಹಿಂದೂಗಳು ಅಂತ ಹೆಂಗ್ ಕನ್ಫರ್ಮ್ ಮಾಡ್ಕೊಂಡ್ರು ಅಂತ ಅವ್ರು?
ಈಗ ಕೆಲವೊಬ್ರು ಬಳೆ ಹಾಕ್ತಿದ್ರು, ಬಳೆ ಹಾಕಿದ್ರು, ಕೆಲವೊಬ್ರು ಇಲ್ಲಿ ಹಣೆಗೆ ಇಟ್ಕೊಂಡಿದ್ರು, ಗೊತ್ತಾಗತ್ತಲ್ಲ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.